ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳತಿ vijayashree. ಈ ದಿನ ನಾನು ನನ್ನ ಮನೆಯಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಮಾಡ್ತಾ ಇದ್ದೀನಿ. ನಾನು ಇದರಲ್ಲಿ ಡೆಕೋರೇಷನ್ ಹಾಗೂ ಪೂಜೆನ ತೋರಿಸ್ತಾ ಇದ್ದೀನಿ. ನಾನು ಬಾಲಕೃಷ್ಣನನ್ನು ಎಲೆ ಮೇಲೆ ಕೂಡಿಸ್ಬಿಟ್ಟು ನನ್ನ ಮುದ್ದು ಕೃಷ್ಣನಿಗೆ ಬಟ್ಟೆ ಹಾಕ್ತಾ ಇದ್ದೀನಿ. ಮೇಲೆ ಟೋಪಿ ಕೂಡ ಹಾಕ್ತಾ ಇದ್ದೀನಿ. ಕೃಷ್ಣ ಈ ಬಟ್ಟೆಯಲ್ಲಿ ಎಷ್ಟು ಅಂದವಾಗಿ ಕಾಣ್ತಾ ಇದ್ದಾನೆ. ಈಗ ತೊಟ್ಲು ಇಡ್ತಾ ಇದ್ದೀನಿ. ಪಕ್ಕದಲ್ಲಿ ಎರಡು ದೀಪ ಇಟ್ಟು ಡೆಕೋರೇಷನ್ ಮಾಡಿದ್ದೀನಿ, ನೋಡ್ಬೋದು ನೀವು. ಈ ನಾನು ಕೃಷ್ಣನನ್ನು ತೊಟ್ಲಲ್ಲಿ ಮಲಗಿಸ್ತಾ ಇದ್ದೀನಿ. ಅಲ್ಲದೆ ಕೃಷ್ಣನಿಗೆ ಹೂವುಗಳಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಹೂವನ್ನು ಹಾಕಿದ್ದೀನಿ. ನನ್ನ ಕೃಷ್ಣ ತೊಟ್ಲಲ್ಲಿ ಮಗು ಥರ ಬಾಲಕೃಷ್ಣ ಆಟವಾಡ್ತಾ ಕುತ್ಕೊಂಡಿದ್ದಾನೆ. ಬೆಳಗಿನ ಜಾವಕ್ಕ ಮೂಡನ ತಂಪಾದಾಗ ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳತಾನ ಜೋ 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 ಜೋ. ಕಂಚಿನ ಬಟಲಾಗೆ ಬಿಂಚನ್ನೇ ಬಿಟ್ಟಕೊಂಡು ತಿಡಿ ತಿಡಿ ಹಚ್ಚುವಾಗ ಹಾಡ್ಯಾಡಿ ಅಳತಾನ ಜೋ ಜೋ. ಬೆಳ್ಳಿಯ ಹಂಡೆಗೆ ಬಂಗಾರ ಗಿಂಡಿಯ ಹಾಕಿ ತುಂಬಿ ತುಂಬಿ ಹುಯ್ಯುವಾಗ ನಿಮಿ ನಿಮಿರಿ ಅಳತಾನ ಜೋ ಜೋ. ಕೊಂಚಿಗೆ ಕೂಲಾಯಿ ಗೊಂಚಲ ಬಿಡಿ ಮುತ್ತು ಚಂದಕ್ಕೆ ಕೊಟ್ಟುವಾಗ ಗುಂಜಿ ಗುಂಜಿ ಅಳುತ್ತಾನ ಜೋ ಜೋ. ಸಕ್ಕರೆ ಪಾಯಸ ಬಟಲಾಗೆ ಇಟ್ಟುಕೊಂಡು ತುತ್ತು ಮಾಡಿ ಕೊಡುವಾಗ ಬಿಟ್ಟು ಬಿಟ್ಟು ಅಳತಾನ ಜೋ ಜೋ. ಬೆಳ್ಳಿಯ ಜೋಡ್ ಹಗ್ಗ ಬಂಗಾರ ತೊಟ್ಟಿಲದಾಗ, ಬೆಳ್ಳಿಯ ಜೋಡ್ ಹಗ್ಗ ಬಂಗಾರ ತೊಟ್ಟಿಲದಾಗ ಅಂದದ ಶ್ರೀಕೃಷ್ಣನ ಜೋರಾಗಿ ತೂಗಿರೆ ಜೋ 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 ಜೋ. ನಾನೀಗ ಬಾಲಕೃಷ್ಣನಿಗೆ ನೈವೇದ್ಯನ ಇಡ್ತಾ ಇದ್ದೀನಿ. ಸ್ವಲ್ಪ ನೈವೇದ್ಯನ ಪ್ರಸಾದವನ್ನು ನಾನು ಬಾಲಕೃಷ್ಣನಿಗೆ ತಿನ್ನಿಸ್ತಾ ಇದ್ದೀನಿ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ. ಕೌನ್ ಕಹತೆ ಹೇ ಭಗವಾನ್ ಆತೆ ನಹಿ, ತುಮ್ ಮೀರಾ ಕೆ ಜೈಸೆ ಬುಲಾತೆ ನಹಿ. ಕೌನ್ ಕಹತೆ ಹೇ ಭಗವಾನ್ ಕಾತೆ ನಹಿ, ತುಮ್ ಮೀರಾ ಕೆ ಜೈಸೆ ಖಿಲಾತೆ ನಹಿ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ಜಾನಕೀ ವಲ್ಲಭಂ ರಾಮನಾರಾಯಣಂ. ಜೈ ಶ್ರೀ ಬಾಲಗೋಪಾಲ ಕಿ ಬಾಲನಂದನ್ ಕಿ ಜೈ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.